ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಮತದಾನದ ಮಹತ್ವ ಕುರಿತು ವಿಶೇಷಚೇತನರು ಜಾಗೃತಿ ಮೂಡಿಸಿದರು. ತಾಲೂಕು ಪಂಚಾಯಿತಿ ಆವರಣದಿಂದ ವಿಶೇಷಚೇತನರ ಬೈಕ್ ರ್ಯಾಲಿ ಆರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು.
ಸ್ವೀಕರಿಸುತ್ತೇವೆ. ಇದರದ ಉದ್ದೇಶ ಇಷ್ಟೇ.
ದೂರದರ್ಶನದೊಂದಿಗೆ ಚುನಾವಣಾಧಿಕಾರಿ ಜಗದೀಶ ಕಮ್ಮಾರ, ಮತದಾನ ಪ್ರಮಾಣ ಕಡಿಮೆ ಇರುವ ಪ್ರದೇಶಗಳಿಗೆ ಒತ್ತು ನೀಡಲಾಗಿದ್ದು, ಕಡ್ಡಾಯವಾಗಿ ಮತದಾನ ಮಾಡುವಂತೆ ಅರಿವು ಮೂಡಿಸಲಾಯಿತು ಎಂದರು.
ಬರತಕ್ಕಂಥ ಮೇ ಏಳನೇ ತಾರೀಕು ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತಾ, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ರಜೆ ಎನ್ನದೇ ಖಾಸಗಿ, ಗೌರ್ಮೆಂಟ್, ಸರ್ಕಾರಿ ಅಧಿಕಾರಿಗಳು ತಾವು ಅವತ್ತಿನ ದಿನ ಏನು ರಜೆ ಇದೆ ಅಂಥೇಳಿ ಹೋಗದೆ ಕಡ್ಡಾಯವಾಗಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೇನು ಹಕ್ಕು ಕೊಟ್ಟಿದ್ದಾರೆ, ಆ ಹಕ್ಕನ್ನು ನಾವು ಎಲ್ಲವರು ಚಲಾವಣೆ ಮಾಡಬೇಕು.
ಸೊ ನಾವಿವತ್ತು ಚಿಕ್ಕೋಡಿಯಲ್ಲಿ ನಮ್ಮ ವಿಶ್ ವಿಶೇಷ ಚೇತನರ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ವರ್ಷವೂ ಕೂಡ ಎಪ್ಪತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಹಾಗೂ ಆ, ನಮ್ಮ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಅವರಿಗೆ ಹೋಮ್ ವೋಟಿಂಗಿಗೆ ಅವಕಾಶ ಇದೆ.
ಮುಖ್ಯ ಚುನಾವಣಾಧಿಕಾರಿ ರಾಹುಲ ಶಿಂಧೆ, ವೃದ್ಧರು ಮನೆಯಿಂದಲೇ ಮತದಾನ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಇದಕ್ಕಾಗಿ ಈಗಾಗಲೇ ಚಿಕ್ಕೋಡಿ ಕ್ಷೇತ್ರದ ಮತದಾರರು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು.
ಈಗಾಗಲೇ ಸುಮಾರು ಮೂರು ಸಾವಿರ ಮೇಲೆ ನಾವು ಹೋಮ್ ವೋಟಿಂಗಿಗೆ ಅವಕಾಶ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಮಾಡ್ತೀವಿ. ಈ ರ್ಯಾಲಿಯ ಮುಖಾಂತರ ನಾವು ಎಲ್ಲ ನಮ್ಮ ಜನತೆಗೆ, ಲೋಕಸಭಾ ಮತಕ್ಷೇತ್ರದ ಎಲ್ಲ ಜನತೆಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ತೀವಿ.